ಈ ಕಡೆ ಈ ಕಡೆ ನೋಡಿ, ಈ ಕಡೆ ನೋಡಿ.
ಯಾಕಡೆಪ್ಪ?
ಒಂದ್ ಸ್ವಲ್ಪ.
ಕ್ಯಾಮರಾ
ಓಕೆ.
ಈ ಕಡೆ ಬರ್ರಿ ಸರ್.
ಡಿ ಕೆ ಅವ್ರದ್ದು ನಂದು ಸುಮಾರು ನಲವತ್ತು ವರ್ಷ ಹಳೆಯ ಸ್ನೇಹ. ಆ ಸ್ನೇಹ ಇವತ್ತು ನಾವು ಉಳಿಸ್ ಉಳಿಸ್ಕೊಂಡು ಬಂದಿದ್ದೀವಿ. ವೈಯಕ್ತಿಕ ನಾ ರಾಜಕೀಯ ಯಾವತ್ತೂ ಅವ್ರ ನನ್ನ ಜೊತೆಗೆ ಮಾತಾಡಿಲ್ಲ, ಅಥವಾ ಇವತ್ತು ನನ್ನ ಜೊತೆಗೆ ಅವ್ರು ರಾಜಕೀಯ ಮಾತಾಡಿಲ್ಲ. ರೊಟ್ಟಿ ಊಟ ತಿನ್ಲಿಕ್ಕೆ ಬರ್ತೇನಪ್ಪ ಅಂತಂದ್ರು, ಬರ್ರಿ ಅಂತ ಹೇಳಿದೆ. ರೊಟ್ಟಿ ಊಟ, ಉತ್ತರ ಕರ್ನಾಟಕದ ಊಟ ಕೊಡಿಸಿದೆ, ಸಜ್ಜಿ ರೊಟ್ಟಿ. ಮೊನ್ನೆ ಎಳ ಸಂಕ್ರಾಂತಿ ಆಗಿತ್ತು.
ಸಂಕ್ರಾಂತಿ.
ಸಂಕ್ರಾಂತಿ ಊರಿನ ನಮ್ಮ ಹೊಳೆ ದಂಡಿ ಬದ್ನಿಕಾಯಿ ತಿನ್ಸು, ಚಲೋ ಬದ್ನಿಕಾಯಿ ತಿಂದ. ಅಷ್ಟೇ ಸಾಕು, ಇಬ್ಬರು ಫ್ರೆಂಡ್ಸು ಫ್ರೆಂಡಾಗಿ ಉಳಿದೇವಿ, ಉಳಿತೀವಿ ಅಷ್ಟೇ.
ಸರ್, ತಮ್ಮದೇನಾದ್ರು ಕಾಂಗ್ರೆಸ್ ಹೋಗೋ ಚಿಂತನೆ ಏನಾದ್ರು ಏನಿಲ್ಲ ಸರ್?
ಅಲ್ಲ, ನಮ್ಮ ಇದ್ರ ಸಲ ಭಾಳ ಹೇಳಿದೆ ನಾನು. ನೋಡಪ್ಪ, ಈ ವಯಸ್ಸದಾಗ ಎರಡನೇ ಮದುವೆ ಬೇಡಾಗ್ಯದ, ಇದ್ದದ ಇದ್ರೊಳಗೆ ಹಿಡಿಯೋದ ಕಷ್ಟ ಆಗ್ಯದ. ಇದೀನಿ, ಆರಾಮಿದ್ದೀನಿ. ಪಕ್ಷಿ ಒಂದ್ಸಲ ಪಕ್ಷದಿಂದನೂ ನನಗೆ ಎರಡು ಸಲ ಅವ್ರು ರಾಜ್ಯಸಭಾ ಮೆಂಬರು ಮಾಡಿದ್ದಾರೆ. ಆಯಿತು, ಮತ್ತೆ ಇನ್ನು ಇದಕ್ಕೆ ಹೆಚ್ಚು ನಮ್ಮ ಪ್ರಧಾನಮಂತ್ರಿಗಳು ಎಪ್ಪತ್ತೈದು ವರ್ಷ ನಂತರ ರಿಟೈರ್ ಆಗಬೇಕು. ರಿಟೈರ್ ಆಗಿದ್ದೀವಿ, ಸಮಾಜ ಸೇವೆ ಮಾಡ್ಕೊತಿದ್ದೇನೆ.
ಬೆಳಗಾವಿಯಲ್ಲಿ ಯಾವುದೇ ಐತಿಹಾಸಿಕ ಕಾರ್ಯಕ್ರಮ ಆದ್ರೂ ಕೆಎಲ್ಇ ಸಂಸ್ಥೆಯಿಂದ ಸಹಕಾರ ಕೊಡ್ತೀವಿ ಸರ್, ಏನು ಹೇಳ್ತಾರೆ? ಈಗ ಈ ಈ ಫಂಕ್ಷನ್ಗೂ ಸಹ ರೂಮು.
ಯಾವಾಗಲೂ ನಮ್ದೇನು ಪ್ರಶ್ನೆ ಪಕ್ಷಾತೀತವಾಗಿ, ಯಾಕಂದ್ರೆ ನನ್ನ ನಮ್ಮಲ್ಲೇನು ಪಕ್ಷಾತೀತವಾಗಿ ಜನ ಇದ್ದಾರೆ. ನನ್ನ ಅಧ್ಯಕ್ಷ ಕಾಂಗ್ರೆಸ್ ಇದ್ದಾರೆ, ಒಬ್ಬರು ಬಿ ಜೆ ಪಿ ಅವರಿದ್ದಾರೆ, ಮತ್ತೊಬ್ಬ ಇದರ ಯಾರು ನಮ್ಮ ಯಡಿಯೂರಪ್ಪನ ಪಾರ್ಟಿ ಅವರಿದ್ದರು, K J P.
K J P.
ಏನು ಅದಕ್ಕೇನು ಸಂಬಂಧ ಇಲ್ಲ. ಪಕ್ಷ ರಾಜಕಾರಣ ಕೇಲಿ ಕಂಪೌಂಡ್ ಹೊರಗೆ.
ಸರ್, ನಾಳೆ ತಾವೇನಾದ್ರು ಗಾಂಧಿ ಸಮಾವೇಶದಲ್ಲಿ ಪಾಲ್ಗೊಳ್ತೀರಾ ಸರ್?
ನಾನು
ಯಾಕಂದ್ರೆ ತಮ್ಮ ತಂದೆಯವರು ಕೂಡ ಸ- ಗಾಂಧಿಯವ್ರ ಜೊತೆಗೆ ಹೋರಾಟ ಮಾಡಿದವರು.
ಅಲ್ಲ ನಾನು ಅಲ್ಲ ನಾನು ನಾನು ಗಾಂಧಿ ಸ್ಮಾರಕಕ್ಕೆ ಹೋಗಿ ಬರ್ತೀನಿ ಸಾಕಷ್ಟೇ, ಕಾರ್ಯಕ್ರಮ ಸಮಾವೇಶಕ್ಕೆ.
ಐತಿಹಾಸಿಕ ಸಮಾವೇಶ ಆಗ್ತಾ ಇದೆ. ಸಮಾವೇಶಕ್ಕೆ ಹೋಗಲ್ಲ.
ಸಮಾವೇಶ
ಸರ್, ಈಗ ಬೆಳಗ್ಗೆ ಬಿಜೆಪಿಯಲ್ಲಿ
ಅದು
ಬಂಡಾಯ
ಸಾಕಷ್ಟು ಬಂಡಾಯ
ಬಣ್ಣ ಬಡಿದಾಟ ಬಗ್ಗೆ ಏನ್ ಹೇಳ್ತೀರಿ ಸರ್?
ಇರೋದು ಅದು ಬಂಡಾಯ ಸಲುವಾಗಿ ಏನು ಅದನ್ನು ತಲೆ ಕೆಡಿಸು. ಪಕ್ಷ ದೊಡ್ಡದು ಇಷ್ಟ ಆದ್ಮೇಲೆ ಹೆಚ್ಚು ಬಂಡಾಯ ಹೆಚ್ಚಾಗ್ತದೆ.
ಸರ್. ವಿಜಯೇಂದ್ರನ ರಾಜೀನಾಮೆಗೆ ಸಾಕಷ್ಟು ಒತ್ತಾಯ ಕೇಳಿ ಬರ್ತಿರುವಂತದ್ದು, ಅದರಲ್ಲೂ ಕೂಡ ಯತ್ನಾಳ್ ಆಗಿರ್ಬೋದು, ರಮೇಶ್ ಜಾರಕಿಹೊಳಿ ಒತ್ತಾಯ ಮಾಡ್ತಾರೆ.
ವಿಜಯೇಂದ್ರ
ಅಲ್ಲ, ಅದು ಕೇಳೋದು ಅದು ಯಾಕೆ ಕೇಳ್ತದೆ ನನ್ಗೆ ಗೊತ್ತಿಲ್ಲ. ಹಿಂದಕ್ಕೆ ಕಾರಣ ಬೇಕಲ್ಲ. ಏನೋ ಯುವಕದನು ಇನ್ನೂ ಎಲಿಜಿಬಲ್ ಇಲ್ಲ ಅಂತ ಅದು ಅದು ಒಂದೇ ಕಾರಣ ಅಂತ. ಮೇಲಿನ ಹೈಕಮಾಂಡ್ದವ್ರು ವಿಚಾರ ಮಾಡಿ ಮಾಡಿರ್ಬೇಕಲ್ಲ, ಅವ್ನ ವಯಸ್ಸು ನೋಡಿ, ಅವ್ನ ಇದು ನೋಡಿ ವಿಚಾರ ಮಾಡಿ ಅವ್ರು ಮಾಡ್ತಾರೆ ಡಿಸಿಷನ್.
ತಮ್ಮದು ಯಾವ್ದು ಹಿರಿಯ ನಾಯಕರಾಗಿ ತಮ್ಮದು ಯಾವ ತಕರಾರಿಲ್ಲ ಸರ್ ವಿಜಯೇಂದ್ರ ಬಗ್ಗೆ.
ಅಲ್ಲ, ನಮ್ಗೆ ಅಧ್ಯಕ್ಷರು ಯಾರಾದ್ರೂ ಪಾರ್ಟಿ ಕಟ್ಟೋರ್ ಬೇಕು, ಕಟ್ಲಿ. ಅವ್ರು ಕಟ್ಟೋದು ಈಗ ಕೊಟ್ಟಿದ್ದಾರೆ ಹೊಸವಾಗಿ ಅವ್ರಿಗೆ, ಇನ್ ನೋಡ್ತಾರೆ ಮತ್ತು ಇನ್ನೊಂದು ವರ್ಷ ಅವ್ನ್ ಟೈಮ್ ಕೊಡ್ತಾರೆ, ಚಲೋ ಮಾಡಿದ್ರೆ ಮತ್ತೆ ಮಾಡ್ಬೋದು ಅವ್ರು.
ಈ ಬ- ಈ ಬಣ್ಣ ಬಡದಾಟ ಮಾಡೋರಿಗೆ ಸಲಹೆ ಏನ್ ಸಲಹೆ ಕೊಡ್ತೀರಿ ಸರ್?
ಏನ್ ಸಲಹೆ ಕೊಡ್ತೀರ ಹಿರಿಯರಾಗಿ?
ಅಲ್ಲ, ಈಗ ಅವರೆಲ್ಲರೂ ಏನಿದ್ರು ಒಳಗೆ ಕೂತ್ ಮಾತಾಡಿ ಬಗೆಹರಿಸ್ಬೇಕು. ಈ ಪ್ರೆಸ್ ಬಂದು ಹೊರಗೆ ಬಂದು ಪಕ್ಷದ ಒಂದು ಹೆಸರು ಇಷ್ಟರ ಮಟ್ಟಿಗೆ ತ- ಸರಿ ಮಾಡೋದು ಸರಿಯಲ್ಲ. ಯಾಕಂದ್ರೆ ಪುಣ್ಯವಂತರು ಕರ್ನಾಟಕದಾಗ ಹಿರಿಯರು, ಅವ್ರ ತಂದೆಯವರು ಯಡಿಯೂರಪ್ಪನ ಏನಾದ್ರೂ ಪಕ್ಷ ಕಟ್ಟಿದವರು ಅವರು. ಅಂಥವ್ರಿಗೆ ಅಟ್ಲೀಸ್ಟ್ ಹೋಗಿ ಮಾನ ಕೊಟ್ಟು ಏನಿದ್ದು ಮುಗಿಸ್ಕೊಳ್ಳೋದು ಚಲೋ ಅಂತ ನನ್ನ ಅಭಿಪ್ರಾಯ.
Okay okay sir, thank you.